Prajwal Revanna ಕೇಸ್ನಲ್ಲಿ ಎಸ್‌ಐಟಿ ಅಧಿಕಾರಿಗಳು ಎಡವಟ್ಟಿನ ಮೇಲೆ ಎಡವಟ್ಟು, ಎಲ್ಲೋ ತನಿಖೆ, ಮತ್ತೊಂದು ಕಡೆಯಲ್ಲಿ ವಿಚಾರಣೆ. ಹಾಗಾದ್ರೆ ಎಸ್‌ಐಟಿ ಅಧಿಕಾರಿಗಳು ಮಾಡಿಕೊಂಡ ಎಡವಟ್ಟೇನು? ಸರ್ಕಾರದ ಕಪಿಮುಷ್ಟಿಯಲ್ಲಿ ಎಸ್‌ಐಟಿ ಅಧಿಕಾರಿಗಳು ಇದ್ದಾರಾ? ಇದೇ ಇವತ್ತಿನ Burning Story ವಿಶೇಷ ಎಡವಟ್ಟಾಯ್ತು. ನಾನು ರಂಜಿತ್ ಶಿರಿಯಾರ್. ಹಾಸನದ Prajwal Revanna ಪೆನ್ ಡ್ರೈವ್ ಪ್ರಕರಣ ಈಗ ಒಂದು ತಿಂಗಳಾಗ್ತಾ ಬಂತು. ಎಸ್‌ಐಟಿ ಅಧಿಕಾರಿಗಳು ಇದರ ತನಿಖೆಯನ್ನ ಮಾಡುತ್ತಿದ್ದಾರೆ. Prajwal Revanna ಮಾತ್ರ ಎಲ್ಲಿದ್ದಾರೆ ಅನ್ನೋದ್ರ ಬಗ್ಗೆ ಸುಳಿವು ಕೂಡ ಇಲ್ಲ. ಇದರ ನಡುವೆ Prajwal Revanna ತಂದೆ HD Revanna ಅವರ ಬಂಧನ ಆಗಿ ಬಿಡುಗಡೆಯೂ ಕೂಡ ಆಗಿದೆ. ಈ ಒಂದು ತಿಂಗಳಲ್ಲಿ ಎಸ್‌ಐಟಿ ಅಧಿಕಾರಿಗಳು ಮಾಡಿಕೊಂಡ ಎಡವಟ್ಟು ಒಂದೆರಡಲ್ಲ, ಅದೇನು ಅಂತ ನೋಡೋಣ ಬನ್ನಿ.
ಎಡವಟ್ಟು, ಮಹಾ ಎಡವಟ್ಟು. ಪ್ರಳಯಾಂತಕ ಪ್ರಜ್ವಲ್ ಪೆನ್ಡ್ರೈವ್ ಕೇಸ್ನಲ್ಲಿ ಎಸ್‌ಐಟಿ ತಂಡದಿಂದ ಎಡವಟ್ಟುಗಳ ಸರಮಾಲೆ. ಒಂದೆರಡಲ್ಲ, ಹತ್ತಾರು ಎಡವಟ್ಟುಗಳು. ಎಸ್‌ಐಟಿ ರಚನೆ ಆದಾಗಿನಿಂದ ಎಡವಟ್ಟಿನ ಮೇಲೆ ಎಡವಟ್ಟು ಆಗುತ್ತಲೇ ಇದೆ. ಈ ಎಡವಟ್ಟಿನಿಂದಲೇ ಸದ್ಯ ಕೇಸ್ ಬೇರೆ ಬೇರೆ ತಿರುವುಗಳನ್ನ ಪಡೆದುಕೊಳ್ಳುತ್ತಿದೆ. ಈ ಎಡವಟ್ಟಿನ ಲಿಸ್ಟ್ ನೋಡ್ತಾ ಇದ್ರೆ ನಿಜಕ್ಕೂ ಎಸ್‌ಐಟಿ ತಂಡದ ಮೇಲೆ ಅನುಮಾನ ಬರುತ್ತೆ. ಅದರಲ್ಲೂ ಎಸ್‌ಐಟಿ ತಂಡವನ್ನ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ವಿರೋಧ ಪಕ್ಷಗಳು ಹೀಯಾಳಿಸುತ್ತಿವೆ. ಅದಕ್ಕೂ ಪೂರಕ ಆಗುವಂತೆ ಎಸ್‌ಐಟಿ ತಂಡ ನಡೆದುಕೊಳ್ಳುತ್ತಿದೆ. ಪ್ರಜ್ವಲ್ ವಿಚಾರದಲ್ಲಿ ಎಸ್‌ಐಟಿ ಸಾಲು ಸಾಲು ಎಡವಟ್ಟು. 30 ದಿನದಲ್ಲಿ ಯಾವೆಲ್ಲ ಎಡವಟ್ಟು ಮಾಡಿದೆ SIT? Pen drive case, Hassan ಸಂಸದ ಮಾಡಿದ
ನಡಿ, ಈಗ ಶುರು ಮಾಡೋಣ.
ಕೇಸರಿಯಿಂದ ಮನೋಲ್ಲಾಸ, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು, ಮನಸ್ಸು ಮತ್ತೇರಿ ಕುಣಿದಾಡಿದೆ ನೋಡು.
ಕ್ಷಣ ಕ್ಷಣವೂ ಆಚರಿಸಿ ಕೇಸರಿ ಹಬ್ಬ. ವಿಮಲ್, ಬಾಯಲ್ಲಿ ಹೇಳಿ ಕೇಸರಿ.
ರಾಸಲೀಲೆ ಎನ್ನಲಾದ ಪ್ರಕರಣ ಬೆಳಕಿಗೆ ಬಂದು ಇಂದಿಗೆ ಬರೋಬ್ಬರಿ 30 ದಿನ ಆಯ್ತು. ಒಂದ್ ಕಡೆ Prajwal Revanna ಪರಾರಿಯಾಗಿದ್ರೆ ಇನ್ನೊಂದ್ ಕಡೆ ಪ್ರಕರಣದ ತನಿಖೆ ದಿಕ್ಕು ತಪ್ಪಿದ್ಯಾ ಎಂಬ ಅನುಮಾನ ಕಾಡಿದೆ. ಬಿಕೆ ಸಿಂಗ್ ನೇತೃತ್ವದ ತಂಡ ರಚನೆಯಾದ ದಿನದಿಂದಲೂ ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಸರಿಯಾಗಿ ತನಿಖೆ ಮಾಡ್ತಾ ಇಲ್ಲ ಎಂದು ಮಾಜಿ ಸಿಎಂ HD Kumaraswamy ಆರೋಪಿಸುತ್ತಲೇ ಬಂದಿದ್ದಾರೆ. ಇದಕ್ಕೆ ತಕ್ಕಂತೆ ಎಸ್‌ಐಟಿ ತಂಡ ಸಾಲು ಸಾಲು ಎಡವಟ್ಟುಗಳನ್ನ ಮಾಡಿಕೊಂಡಿದೆ. ಮತ್ತೊಂದು ಕಡೆ ಜೆಡಿಎಸ್ ನಾಯಕರು ಎಸ್‌ಐಟಿ ತಂಡದ ವಿರುದ್ಧವೇ ಆರೋಪಗಳನ್ನ ಮಾಡುತ್ತಿದ್ದಾರೆ.
ಎಸ್‌ಐಟಿ ತಂಡ ರಚನೆ ಆದಾಗಿನಿಂದ ಜೆಡಿಎಸ್ ನಾಯಕರು ಆರೋಪದ ಮೇಲೆ ಆರೋಪ ಮಾಡ್ತಾ ಬಂದಿದ್ರು. ಅದರಲ್ಲೂ ರೇವಣ್ಣ ವಿಚಾರಕ್ಕೆ ಸಂಬಂಧಪಟ್ಟಂತೆ ರಾಜಕೀಯ ಷಡ್ಯಂತ್ರ ನಡೆಯುತ್ತಿದೆ ಅಂತ ಸ್ವತಃ ರೇವಣ್ಣರಿಂದ ಹಿಡಿದು ಎಲ್ಲ ಜೆಡಿಎಸ್ ನಾಯಕರು ಆರೋಪಿಸಿದ್ರು. ಮತ್ತೊಂದು ಕಡೆ ಕುಮಾರಸ್ವಾಮಿ ಇದು ಎಸ್‌ಐಟಿ ಟೀಮ್ ಅಲ್ಲ, ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಜರಿದಿದ್ರು. ಇನ್ನು ಮುಂದೆ ಹೋಗಿ ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಹೇಳಿದ್ರು. ಈ ಆರೋಪಗಳ ಮಧ್ಯೆ ಎಸ್‌ಐಟಿ ಹಲವು ಎಡವಟ್ಟುಗಳನ್ನ ಮಾಡಿಕೊಂಡಿದೆ.
ಇದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಲ್ಲ, ಇದು ಒಂದು ಟೀಮು, ಸಿದ್ದರಾಮಯ್ಯ ಇನ್ವೆಸ್ಟಿಗೇಷನ್ ಟೀಮು ಅಂತ ಒಂದು, ಮತ್ತೊಂದು ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮ್ ಅಂತ ಇನ್ನೊಂದು. ಇದು ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಅಲ್ಲ.
SIT square.
ಎಷ್ಟು ಗಂಟೆಗೆ ನಿಮ್ಮ ಇನ್ವೆಸ್ಟಿಗೇಷನ್ ಟೀಮ್ ಮಾಡ್ಕೊಂಡಿದ್ದೀರಲ್ಲ, ನಿಮ್ಮ ಮುಖ್ಯಮಂತ್ರಿಗಳು ಯಾವನೋ ಒಬ್ಬನ ಕರೆದು ಒಳ್ಳೆ ಲಿಸ್ಟ್ ನನ್ನ ಕಡೆ ಒಂದು ಕೊಡು ಅಂತ ಕೇಳಿದ್ರು. ಒಬ್ಬ ಅಧಿಕಾರಿ ಕರೆದು, ಇವ್ರು ಇನ್ನೊಂದು ಕಡೆ ಶುರು ಮಾಡಿದ್ರು ಶಿವಕುಮಾರ್ ಇನ್ವೆಸ್ಟಿಗೇಷನ್ ಟೀಮು.
ಎಡವಟ್ಟು 1, ಹೊಳೆ ನರಸೀಪುರದಲ್ಲಿ ಪ್ರಕರಣ, ಬೆಂಗಳೂರಿನಲ್ಲಿ ವಿಚಾರಣೆ. ಹೌದು, ಎಸ್‌ಐಟಿ ತಂಡ ಮೊದಲು ಎಡವಿದ್ದೇ ಇಲ್ಲಿ. ಕಳೆದ ಒಂದು ತಿಂಗಳ ಹಿಂದೆ ಅಂದ್ರೆ 26ನೇ ತಾರೀಕು ರಾಜ್ಯದಲ್ಲಿ ಮೊದಲ ಹಂತದ ಮತದಾನ ನಡೆಯುತ್ತಿತ್ತು. ಅದಾಗಲೇ ಹಾಸನದಲ್ಲಿ ಪೆನ್ಡ್ರೈವ್ ಹರಿದಾಡತೊಡಗಿತ್ತು. ಕೋರ್ಟ್ನಲ್ಲಿ ಸ್ಟೇ ಇದ್ರೂ ಕೂಡ ಮನೆ ಮನೆಗಳಿಗೆ, ಮೊಬೈಲ್ ಮೊಬೈಲ್ಗಳಲ್ಲಿ ಪೆನ್ಡ್ರೈವ್ ರದ್ದು ಎನ್ನಲಾದ ಅಶ್ಲೀಲ ವಿಡಿಯೋಗಳು ಸದ್ದು ಮಾಡುತ್ತಿದ್ವು. ಈ ಬೆನ್ನಲ್ಲೇ ಎಸ್‌ಐಟಿ ತಂಡ ರಚನೆಯಾಗಿತ್ತು. ಮೊದಲು ಹೊಳೆ ನರಸೀಪುರದಲ್ಲಿ ಪ್ರಕರಣ ದಾಖಲಾಗಿತ್ತು. ಆದ್ರೆ ಎಸ್‌ಐಟಿ ತಂಡ ಮಾತ್ರ ಬೆಂಗಳೂರಿನಲ್ಲಿ ವಿಚಾರಣೆಯನ್ನ ನಡೆಸಿತ್ತು. ಇದು ಎಸ್‌ಐಟಿ ತಂಡ ಮಾಡಿದ ಮೊದಲ ಎಡವಟ್ಟು. ಎಡವಟ್ಟು 2, ಅತ್ಯಾಚಾರ ಆರೋಪ ಆರಂಭದಲ್ಲೇ ಸೇರಿಸಿಲ್ಲ. ವಿಶೇಷ ತನಿಖಾ ತಂಡವನ್ನ ಸಿದ್ದರಾಮಯ್ಯ ತನಿಖಾ ತಂಡ, ಶಿವಕುಮಾರ್ ತನಿಖಾ ತಂಡ ಅಂತ ಜೆಡಿಎಸ್ ಆರೋಪಕ್ಕೆ ಕಾರಣವಾಗಿದ್ದೇ ಈ ಹೆಜ್ಜೆ. ಅದೇನು ಅಂದ್ರೆ, ರೇವಣ್ಣ ಮೇಲೆ ಆರಂಭದಲ್ಲಿ ಒಂದು ಕೇಸ್ ದಾಖಲಾಗಿತ್ತು. ಅದಾದ ಬಳಿಕ ಕಿಡ್ನಾಪ್ ಕೇಸ್ ಕೂಡ ದಾಖಲಾಗಿತ್ತು. ಆದ್ರೆ ಆರಂಭದಲ್ಲಿ ಅತ್ಯಾಚಾರ ಆರೋಪವನ್ನ ಸೇರಿಸಲಿಲ್ಲ. ಜೆಡಿಎಸ್ ನಾಯಕರು ಆರಂಭದಿಂದಲೂ ಇದನ್ನೇ ಹೇಳಿಕೊಂಡು ಬಂದಿದ್ರು. ಮೊದಲು ಒಂದು ಕೇಸನ್ನ ದಾಖಲು ಮಾಡಲಾಗಿತ್ತು, ಆ ಬಳಿಕ ಮತ್ತೊಂದು ಕೇಸನ್ನ ದಾಖಲು ಮಾಡಲಾಗಿದೆ. ಇದಕ್ಕೆ ಕಾರಣ ಏನು ಅಂತ ಪ್ರಶ್ನೆ ಮಾಡ್ತಾ ಬಂದಿದ್ರು. ಆರಂಭದಲ್ಲಿ ದಾಖಲಾದ ಕೇಸ್ ನಿಲ್ಲೋದಿಲ್ಲ ಅಂತ ಕಿಡ್ನಾಪ್ ಕೇಸ್ ದಾಖಲಿಸಿದ್ದಾರೆ ಅಂತ ಜೆಡಿಎಸ್ ಮುಖಂಡ ಸಾರಾ ಮಹೇಶ್ ಆರೋಪ ಮಾಡಿದ್ರು.
ಇದಾದ ಮೇಲೆ ಇಲ್ಲಿ ಬೇಲಾಗುತ್ತೆ ಅಂತ ಗೊತ್ತಾದ ನಂತರ ಅವ್ರ ಮಗನ ಕರೆಸಿ, ಅದೆಲ್ಲ ನನ್ನ ಹತ್ರ ಮಾಹಿತಿ ಇದೆ.
ದಾಖಲೆನೂ ಇದೆ.
ಒಂದು ಆಲ್ಟೋ ಕಾರು, ಒಬ್ಬ ಮೈಸೂರು ಜಿಲ್ಲೆಯ ಒಬ್ಬರು ಸಬ್ ಇನ್ಸ್ಪೆಕ್ಟ್ರು, ಹೆಬ್ಬಾಳಿಗೆ ಹೋಗ್ತಾರೆ, ಅವ್ರ ಅಳಿಯಂಗೆ ಕರ್ಕೊಂಬರ್ತಾರೆ. ಅಳಿಯ ಮತ್ತು ಅವ್ರು ಹೋಗಿ ಮಗಳು ಮಗನ ಕರ್ಕೊಬರ್ತಾರೆ. ಕೆ ಆರ್ ನಗರದಲ್ಲಿ ಟೈಪ್ ಮಾಡಿಸ್ತಾರೆ, ಸೈನ್ ಹಾಕಿಸ್ತಾರೆ. ರಾಜಕೀಯವಾಗಿ ಈ ರೀತಿಯ ವ್ಯವಸ್ಥೆ ನಾವು ಕೇಳಿರಲಿಲ್ಲ, ನಾವು ಕಣ್ಣಾರೆ ನೋಡ್ತಾ ಇದ್ದೀವಿ. ಇದು ನಾನು ಈ ವಿಡಿಯೋ ಶಿವರಾಮೇಗೌಡರು, ಅವ್ರ್ಯಾರು ಲಾಯರ್ ಇನ್ನೊಬ್ಬರು ದೇವರಾಜೇಗೌಡರು, ಇದೆಲ್ಲ ಒಂದು ಕಡೆ.
ಎಡವಟ್ಟು 3, ಕಿಡ್ನಾಪ್ ಸಂತ್ರಸ್ತೆ 164 ಹೇಳಿಕೆಗೆ 9 ದಿನ ಕಾಲಾವಕಾಶ. ಅಸಲಿ ಎಡವಟ್ಟು ಆಗಿದ್ದು ಇಲ್ಲಿಯೇ ನೋಡಿ. ಎಸ್‌ಐಟಿ ಅಧಿಕಾರಿಗಳು ತೋಟದ ಮನೆಯಿಂದ ಸಂತ್ರಸ್ತೆಯನ್ನ ರಕ್ಷಿಸಿದ್ದಾರೆ ಅಂತ ಹೇಳಲಾಗಿತ್ತು. ಆದ್ರೆ ಜೆಡಿಎಸ್ ನಾಯಕರು ಇದನ್ನ ತಳ್ಳಿ ಹಾಕಿದ್ರು. ರೇವಣ್ಣ ಸಂಬಂಧಿಕರಿಗೆ ಸೇರಿದ್ದು ಎನ್ನಲಾದ ತೋಟದ ಮನೆಯಿಂದ ಎಸ್‌ಐಟಿ ಅಧಿಕಾರಿಗಳು ಸಂತ್ರಸ್ತೆಯನ್ನ ಕರೆದುಕೊಂಡು ಬಂದಿದ್ರು. ಅದಾದ ಬಳಿಕ ಸಂತ್ರಸ್ತೆಯಿಂದ ಹೇಳಿಕೆಯನ್ನ ಪಡೆದುಕೊಂಡಿದ್ರು. ಈ ವೇಳೆ ಸಂತ್ರಸ್ತೆ ಗೊಂದಲದ ಉತ್ತರವನ್ನ ನೀಡಿದ್ರು. ನನ್ನನ್ನ ಯಾರೂ ಕಿಡ್ನಾಪ್ ಮಾಡಿಲ್ಲ, ನಾನೇ ಹೋಗಿದ್ದೆ ಅಂತ ಹೇಳಿದ್ರು. ಇದಾದ ಮೇಲೆ ವಕೀಲರ ಮುಂದೆ 164 ಹೇಳಿಕೆ ದಾಖಲು ಮಾಡಬೇಕಿತ್ತು. ಇದಕ್ಕೆ ಅಧಿಕಾರಿಗಳು ತೆಗೆದುಕೊಂಡಿದ್ದು ಬರೋಬ್ಬರಿ 9 ದಿನ ಕಾಲಾವಕಾಶ. ರೇವಣ್ಣ ವಿರುದ್ಧ ಒಟ್ಟು 2 ಪ್ರಕರಣಗಳು ದಾಖಲಾಗಿದ್ವು. ಹಾಗೆ ಈ ಪ್ರಕರಣದಲ್ಲಿ ರೇವಣ್ಣ A1 ಆರೋಪಿಯಾಗಿದ್ರೆ ಪ್ರಜ್ವಲ್ A2 ಆರೋಪಿಯಾಗಿದ್ರು. ಇದು ಬರೀ ಲೈಂಗಿಕ ಕಿರುಕುಳದ ಕೇಸಾಗಿತ್ತು. ಮೊದಲು ದೂರು ಕೊಟ್ಟಿದ್ದ ಸಂತ್ರಸ್ತ ಮಹಿಳೆ ಹೊಳೆನರಸೀಪುರ ರೇವಣ್ಣ ಮನೆಯಲ್ಲಿ ಕೆಲಸ ಮಾಡುತ್ತಿದ್ರು. ಈಕೆ ದೂರಿನ ಅನ್ವಯ ಹಲವು ಹೇಳಿಕೆಗಳನ್ನ ದಾಖಲಿಸಲಾಗಿತ್ತು. ಅದರ ಪ್ರಕಾರ ನೋಡೋದಾದ್ರೆ ರೇವಣ್ಣ ತಮ್ಮ ಕೊಠಡಿಗೆ ಬರುವಂತೆ ಆಹ್ವಾನಿಸಿದ್ರು. ಮನೆಯ ಸ್ಟೋರ್ ರೂಮ್ನಲ್ಲಿ ಕೈ ಹಿಡಿದು ಎಳೆದಾಡಿದ್ರು ಅಂತ ಹೇಳಿದ್ಲು. ಆದ್ರೆ ರೇವಣ್ಣ ಹಣ್ಣು ಕೊಡುವ ನೆಪದಲ್ಲಿ ಮೈ ಮುಟ್ಟುತ್ತಿದ್ರು, ಸೀರೆಯ ಪಿನ್ ಕಿತ್ತು ಲೈಂಗಿಕ ದೌರ್ಜನ್ಯ ಎಸಗುತ್ತಿದ್ರು. ಇದೇ ರೀತಿ ಹಲವು ಬಾರಿ ಲೈಂಗಿಕ ದೌರ್ಜನ್ಯ ನಡೆಸಿದ್ದಾರೆ ಅಂತ ಆರೋಪ ಮಾಡಿದ್ರು. ಈ ಲೈಂಗಿಕ ದೌರ್ಜನ್ಯದಲ್ಲಿ ಅತ್ಯಾಚಾರ ಆರೋಪದ ಕೇಸ್ ದಾಖಲಾಗಿರ್ಲಿಲ್ಲ. ಆ ಬಳಿಕ ಕಿಡ್ನಾಪ್ ಕೇಸ್ ದಾಖಲು ಮಾಡಲಾಗಿತ್ತು. ಎಡವಟ್ಟು 4, ಪ್ರಜ್ವಲ್ ವಿರುದ್ಧ ಅರೆಸ್ಟ್ ವಾರೆಂಟ್ಗೆ ತಡ. ಯಾವಾಗ ಪ್ರಜ್ವಲ್ನದ್ದು ಎನ್ನಲಾದ ವಿಡಿಯೋಗಳು ಹರಿದಾಡತೊಡಗಿದ್ವೋ ಎಸ್‌ಐಟಿ ಕೂಡಲೇ ಎಚ್ಚೆತ್ತುಕೊಳ್ಳಬೇಕಿತ್ತು. ಅದರಲ್ಲೂ ಅಚ್ಚರಿ ನಡೆಯಂತೆ ಕೇಸ್ ದಾಖಲು ಮಾಡಿಕೊಳ್ಳಲಾಗಿತ್ತು. ಅದಾದ ನಂತರ ಪ್ರಜ್ವಲ್ ವಿರುದ್ಧ ಅರೆಸ್ಟ್ ವಾರೆಂಟ್ ಪಡೆದುಕೊಳ್ಳಬೇಕಿತ್ತು. ಆದ್ರೆ ಎಸ್‌ಐಟಿ ತಂಡ ಈ ಕೆಲಸವನ್ನ ತಡವಾಗಿ ಮಾಡಿತು. ಅದು ಕೂಡ ಅಧಿಕಾರಿಗಳ ನಡೆಯನ್ನ ಮತ್ತಷ್ಟು ಅನುಮಾನದಿಂದ ನೋಡುವಂತೆ ಮಾಡಿತ್ತು.
ಎಡವಟ್ಟು 5, ಪೆನ್ಡ್ರೈವ್ ಹಂಚಿಕೆ ಮಾಡಿದವರ ಮೇಲೆ ಕ್ರಮ ಇಲ್ಲ. ಜೆಡಿಎಸ್ ನಾಯಕರ ಆಕ್ರೋಶಕ್ಕೆ ಕಾರಣವಾಗಿದ್ದೇ ಈ ವಿಚಾರ. ಬರೀ ಹಾಸನ ಅಲ್ಲ, ಇಡೀ ರಾಜ್ಯದ ತುಂಬಾ ಪೆನ್ಡ್ರೈವ್ನಲ್ಲಿರೋ ವಿಡಿಯೋಗಳು ಹರಿದಾಡಿದ್ವು. ಆದ್ರೆ ಎಸ್‌ಐಟಿ ಮಾತ್ರ ಪೆನ್ಡ್ರೈವ್ ಹಂಚಿಕೆ ಮಾಡಿದವರ ವಿರುದ್ಧ ಕ್ರಮ ಕೈಗೊಂಡಿಲ್ಲ. ಅಶ್ಲೀಲ ವಿಡಿಯೋಗಳ ಪೆನ್ಡ್ರೈವ್ ವೈರಲ್ ಪ್ರಕರಣಕ್ಕೆ ಸಂಬಂಧಿಸಿದಂತೆ ಎಫ್ಐಆರ್ನಲ್ಲಿರುವ 5 ಪ್ರಮುಖ ಆರೋಪಿಗಳನ್ನ ಎಸ್‌ಐಟಿ ಅಧಿಕಾರಿಗಳು ಇನ್ನೂ ಕೂಡ ಬಂಧಿಸಿಲ್ಲ. ಹೀಗಾಗಿ ಅಧಿಕಾರಿಗಳ ಈ ನಡೆ ಅಚ್ಚರಿಯನ್ನ ಮೂಡಿಸಿದೆ. ಪ್ರಕರಣದಲ್ಲಿ 6, 7 ಮತ್ತು 8ನೇ ಆರೋಪಿಗಳೆಂದು ಪ್ರೀತಂ ಗೌಡ ಆಪ್ತ ಲಿಖಿತ್ ಗೌಡ, ಕಚೇರಿ ಸಹಾಯಕ ಚೇತನ್ ಹಾಗೂ ವಕೀಲ ದೇವರಾಜೇಗೌಡರನ್ನ ಬಂಧನ ಮಾಡಲಾಗಿದೆ. ಎಡವಟ್ಟು 6, ಕಾರ್ತಿಕ್, ನವೀನ್ ಗೌಡ, ಚೇತನ್ ವಿಚಾರಣೆ ಇಲ್ಲ. ಕುಮಾರಸ್ವಾಮಿ ಆರೋಪ ಮಾಡೋದಕ್ಕೂ ಎಸ್‌ಐಟಿ ಅಧಿಕಾರಿಗಳು ನಡೆದುಕೊಳ್ತಿರೋದಕ್ಕೂ ಇಲ್ಲಿಯೇ ತಾಳೆ ಆಗ್ತಿದೆ. ಯಾಕಂದ್ರೆ ಪ್ರಕರಣದಲ್ಲಿ ಪ್ರೀತಂ ಗೌಡ ಆಪ್ತರನ್ನ ಎಸ್‌ಐಟಿ ಅಧಿಕಾರಿಗಳು ಬಂಧಿಸಿದ್ರು. ಆದ್ರೆ ಕಾಂಗ್ರೆಸ್ ಕಡೆ ಗುರುತಿಸಿಕೊಂಡವರ ವಿಚಾರಣೆಯನ್ನೇ ನಡೆಸಿಲ್ಲ. ಎಫ್ಐಆರ್ನಲ್ಲಿ ಹೆಸರಿದ್ದ ಲೈಂಗಿಕ ಹಗರಣದ ಆರೋಪಿ ಪ್ರಜ್ವಲ್ನ ಮಾಜಿ ಕಾರು ಚಾಲಕ ಕಾರ್ತಿಕ್, ಕಾಂಗ್ರೆಸ್ ಅಭ್ಯರ್ಥಿ ಶ್ರೇಯಸ್ ಆಪ್ತ ಪುಟ್ಟಿ ಅಲಿಯಾಸ್ ಪುಟ್ರಾಜ್, ವಿಡಿಯೋ ಹಂಚಿಕೆಯ ಪ್ರಮುಖ ಆರೋಪಿ ನವೀನ್ ಗೌಡ, ಚೇತನ್ ಹಾಗೂ ಪ್ರೀತಂ ಗೌಡ ಆಪ್ತ ಶರತ್ ಎಂಬುವರನ್ನ ಪೊಲೀಸರು ಇನ್ನೂ ಕೂಡ ಬಂಧಿಸಿಲ್ಲ. ಇದು ಕೂಡ ಎಸ್ಐಟಿಯ ಪ್ರಮುಖ ಎಡವಟ್ಟು. ಮೇ 8ರಂದೇ ಪುಟ್ಟರಾಜ್, ನವೀನ್, ಚೇತನ್, ಕಾರ್ತಿಕ್ ಎಂಬುವರ ನಿರೀಕ್ಷಣಾ ಜಾಮೀನು ಅರ್ಜಿ ವಜಾಗೊಂಡಿತ್ತು. ಜಿಲ್ಲಾ ನ್ಯಾಯಾಲಯದಲ್ಲಿ ಕೇಸ್ ವಜಾ ಹಿನ್ನೆಲೆ ಆರೋಪಿಗಳು ಹೈಕೋರ್ಟ್ ಮೊರೆ ಹೋಗಿದ್ರು. ಆದ್ರೆ ಇಷ್ಟೆಲ್ಲ ಬೆಳವಣಿಗೆ ಆದ್ರೂ ಪ್ರಮುಖ ಆರೋಪಿಗಳ ಬಂಧನವಾಗಿಲ್ಲ. ಈವರೆಗೆ ಬಂಧಿಸಿದ ಮೂವರಿಂದ ಮಹತ್ವದ ದಾಖಲೆಯನ್ನ ವಶಪಡಿಸಿಕೊಂಡ pen drive, hard disk, laptop ಅನ್ನ ಎಫ್ಎಸ್ಎಲ್ಗೆ ಕಳಿಸಿರೋ ಎಸ್‌ಐಟಿ ತಂಡ ವರದಿ ಬಂದ ಬಳಿಕ ವಿಚಾರಣೆ ಮಾಡುತ್ತಾ ಅನ್ನೋದು ಗೊತ್ತಿಲ್ಲ. ಎಡವಟ್ಟು 7, ಎಸ್ಐಟಿಗೆ ವಹಿಸಿದ ಬಳಿಕ ವಿಡಿಯೋಗಳ ಬಿಡುಗಡೆ. ಪ್ರಜ್ವಲ್ ರೇವಣ್ಣನದ್ದು ಎನ್ನಲಾದ ವಿಡಿಯೋದಲ್ಲಿ ಯುವತಿಯರು ಹಾಗೂ ಮಹಿಳೆಯರ ವಿಡಿಯೋಗಳು ಬ್ಲರ್ ಮಾಡಿಲ್ಲ. ಇದು ಎಲ್ಲರಲ್ಲೂ ಆಕ್ರೋಶ ಹುಟ್ಟುಹಾಕಿತ್ತು. ಅದು ಅಲ್ಲದೆ ಪ್ರಕರಣ ಎಸ್ಐಟಿಗೆ ಹೋಗಿತ್ತು. ಆಗಲೂ ಸಹ ವಿಡಿಯೋಗಳು ಹರಿದಾಡತೊಡಗಿದ್ವು. ಎಸ್‌ಐಟಿ ತಂಡ ಈ ವಿಡಿಯೋದ ಮೂಲವನ್ನ ಹುಡುಕಿ ಅವುಗಳು ಹರಿದಾಡದಂತೆ ತಡೆಯಬೇಕಿತ್ತು. ಆದ್ರೆ ಎಡವಟ್ಟು ಮಾಡಿಕೊಂಡಿರೋ ಅಧಿಕಾರಿಗಳು ವಿಡಿಯೋಗಳ ಸರ್ಕ್ಯುಲೇಷನ್ ತಡೆಯುವಲ್ಲಿ ವಿಫಲ ಆಗಿದ್ದಾರೆ ಅನ್ನೋ ಆರೋಪ ಕೂಡ ಇದೆ. ಎಡವಟ್ಟು 8, ಎಫ್ಐಆರ್ಗೂ ಮುನ್ನವೇ ಸತೀಶ್ ಬಾಬು ಅರೆಸ್ಟ್. ರೇವಣ್ಣ ಕೇಸ್ನಲ್ಲಿ ಆಪ್ತ ಸಹಾಯಕ ಸತೀಶ್ ಬಾಬುರನ್ನ ಅರೆಸ್ಟ್ ಮಾಡಲಾಗಿತ್ತು. ಈ ವ್ಯಕ್ತಿಯೇ ಸಂತ್ರಸ್ತೆಯನ್ನ ಕಿಡ್ನಾಪ್ ಮಾಡಿದ್ದ ಅಂತ ಹೇಳಲಾಗಿತ್ತು. ಆದ್ರೆ ಇಲ್ಲೊಂದು ರೋಚಕ ಟ್ವಿಸ್ಟ್ ಇದೆ. ಅದೇನು ಅಂದ್ರೆ ಎಫ್ಐಆರ್ ಆಗೋಕು ಮುನ್ನವೇ ಸತೀಶ್ ಬಾಬುನ ಅರೆಸ್ಟ್ ಮಾಡಲಾಗಿದೆ. ಅದು ಅಲ್ಲದೆ ಎಸ್‌ಐಟಿ ಅಧಿಕಾರಿಗಳು ಬಂದು ಹೋಗುವ ಬೇಕರಿಯಲ್ಲಿದ್ದ ಸಿಸಿಟಿವಿ ದೃಶ್ಯವನ್ನ ಡಿಲೀಟ್ ಮಾಡಲಾಗಿದೆ. ಪೊಲೀಸ್ ವಾಹನದಲ್ಲಿ ಸತೀಶ್ ಬಾಬುರನ್ನ ಕರೆದುಕೊಂಡು ಹೋಗೋದು ಬಿಟ್ಟು ಖಾಸಗಿ ವಾಹನದಲ್ಲಿ ಕರೆದುಕೊಂಡು ಹೋಗಿದ್ದು ಯಾಕೆ ಅಂತ ಜೆಡಿಎಸ್ ಮುಖಂಡ ಸಾರಾ ಮಹೇಶ್ ಆರೋಪ ಕೂಡ ಮಾಡಿದ್ರು.
ಮೊಬೈಲ್ ಟ್ರ್ಯಾಕ್ ಚೆಕ್ ಮಾಡಿ, ಯಾರು ಕರ್ಕೊಬಂದರು, ಆ ಕಾರ್ ಯಾಕೆ ಅಲ್ಲಿಗೆ ಬಂತು, ಎಲ್ಲಿ ಸೈನ್ ಹಾಕ್ಸಿದ್ರು,
ಓಕೆ. ಅಂದ್ರೆ ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೋ ಅವ್ರನ್ನ ಒಬ್ಬ ಲೇಡಿ ಪೊಲೀಸ್ ಬಂದು ಮುಂಚೆನೆ ಬಂದು ಕರ್ಕೊಂಡು ಹೋದ್ರು ಅಂತ.
ಇದೆಲ್ಲ ಪ್ಲ್ಯಾಂಡು.
ಹ್ಞೂ.
ಈಗ ಆ ಸತೀಶ್ ಬಾಬುನ ಇದು ಸಂಜೆ 9:05ಕ್ಕೆ ರಿಜಿಸ್ಟರ್ ಆಗುತ್ತೆ. ಬೆಳಗ್ಗೆ 10, 12:30ಗೆ ಯಾಕೆ ಇದು ಮಾಡಿದ್ರು, ಅರೆಸ್ಟ್ ಮಾಡಿದ್ರು? ಆಯಿತು, FIR ಮುಂಚೆನೇ ಎಷ್ಟು ಜನ ಅರೆಸ್ಟ್ ಮಾಡಿದ್ದೀರಿ? ಅದು ಹೋಗಲಿ. ನೀವು ಫೇರ್ ಆಗಿದ್ದರೆ ಬೇಕ್ರಿಲಿ ಹಾರ್ಡ್ ಡಿಸ್ಕ್ ಯಾಕೆ ಹೋಗಿ ಅದು CC ಕ್ಯಾಮ್ರಾನ ತೊಗೊಂಡೋಗಿ 7 ದಿವಸ ಇಟ್ಕೊಂಡ್ರಿ, ಯಾಕೆ ಡಿಲೀಟ್ ಮಾಡಿದ್ರಿ?
ಯಾವ ಬೇಕರಿಯಲ್ಲಿ?
ಹೆಬ್ಬಾಳು ಬಸ್ ಸ್ಟ್ಯಾಂಡಲ್ಲಿದ್ದ ಬೇಕ್ರಿಲಿ. ಈಗ ಅದು ಎದುರುಗಡೆ ತರಕಾರಿ ಅಂಗಡಿನಲ್ಲಿ ರೆಕಾರ್ಡ್ ಆಗಿಲ್ವಾ? ಪ್ರೈವೇಟ್ ಕಾರಲ್ಲಿ ಯಾಕೆ ಕರ್ಕೊಂಡು ಹೋಗ್ತೀರಿ? ಪೊಲೀಸ್ ಇಲಾಖೆ ಜೀಪ್ ಕೊಟ್ಟಿರೋದಕ್ಕೆ
ಯಾರು ಸಂತ್ರಸ್ತೆ ಅಂತ ಹೇಳೋರ್ನ?
ಅಲ್ಲ ಸತೀಶ್ ಬಾಬುನ.
ಹಾಂ, ಸತೀಶ್ ಬಾಬುನ ಪ್ರೈವೇಟ್ ಕಾರಲ್ಲಿ ಕರ್ಕೊಂಡು ಹೋಗಿರುವಂಥದ್ದು.
ಹಾಂ, ಕಾರ್ದು ಫೋಟೋ ವೀಡಿಯೋ ಎಲ್ಲ ಇಲ್ವಾ?
ಒಟ್ಟಾರೆ ಎಸ್‌ಐಟಿ ರಚನೆ ಆದಾಗಿನಿಂದ ಒಂದಲ್ಲ ಒಂದು ಎಡವಟ್ಟುಗಳು ಪ್ರಜ್ವಲ್ ಹಾಗೂ ರೇವಣ್ಣ ಕೇಸ್ನಲ್ಲಿ ಆಗ್ತಾ ಇದೆ. ಅದಕ್ಕೆ ತಕ್ಕಂತೆ ಜೆಡಿಎಸ್ ಮುಖಂಡರು ಎಸ್‌ಐಟಿ ವಿರುದ್ಧ ಆರೋಪಗಳ ಸುರಿಮಳೆಯನ್ನೇ ಸುರಿಸುತ್ತಿದ್ದಾರೆ. ಸಾಲದಕ್ಕೆ ಎಸ್‌ಐಟಿ ಅಂದ್ರೆ ಸಿದ್ದರಾಮಯ್ಯ ಟೀಮ್, ಶಿವಕುಮಾರ್ ಟೀಮ್ ಅನ್ನೋ ಆರೋಪಗಳು ಕೂಡ ಇದೆ. ಈ ಮಧ್ಯೆ ಪ್ರಜ್ವಲ್ ಯಾವಾಗ ಬರ್ತಾರೆ ಅನ್ನೋ ಪ್ರಶ್ನೆ ಆದ್ರೆ ಕಾರ್ತಿಕ್ ಎಲ್ಲಿದ್ದಾರೆ ಅನ್ನೋದು ಮತ್ತೊಂದು ಪ್ರಶ್ನೆ. ಈ ಎಲ್ಲದಕ್ಕೂ ಎಸ್‌ಐಟಿಯೇ ಉತ್ತರ ಕೊಡಬೇಕು.
SIT ಅಧಿಕಾರಿಗಳ ತನಿಖೆ ಮೇಲೆ ಒತ್ತಡ ಇದೆ ಅಂತೇಳಿ ಜೆಡಿಎಸ್ ಗಂಭೀರ ಆರೋಪವನ್ನ ಮಾಡಿತ್ತು. ಈ ಒಂದು ತಿಂಗಳಲ್ಲಿ SIT ಮಾಡಿರುವ ಎಡವಟ್ಟುಗಳನ್ನ ನೋಡ್ತಾ ಇದ್ರೆ ಬಹುಶಃ ಇರಬಹುದೇನೋ ಅನ್ನುವ ಅನುಮಾನ ಮೂಡುತ್ತೆ. ಏನಾಗುತ್ತೆ ಹಾಗಾದ್ರೆ ಈ ಪೆನ್ಡ್ರೈವ್ ಪ್ರಕರಣ ಅನ್ನೋದಕ್ಕೆ ಕಾಲವೇ ಉತ್ತರ ಕೊಡಬೇಕಾಗಿದೆ. ಇದೇ ಇವತ್ತಿನ ಬರ್ನಿಂಗ್ ಸ್ಟೋರಿ ಸ್ಪೆಷಲ್. ನೋಡ್ತಾ ಇರಿ republic kannada, ಇದು ನಿಮ್ಮ ಧ್ವನಿ.
ನಮಸ್ಕಾರ, ಕರ್ನಾಟಕ ಪ್ರೈಮ್ ಟೈಮ್ಗೆ ಸ್ವಾಗತ. ನಾನು ಜಯಪ್ರಕಾಶ್ ಶೆಟ್ಟಿ. ಇಡೀ ಕರುನಾಡು ಇವತ್ತು ರೆಬೆಲ್ ಆಗಿ ನಿಂತಿದೆ. ಈ ಹಗರಣಗಳನ್ನು ಸದನದಲ್ಲಿ ಪ್ರಸ್ತಾಪ ಮಾಡಲು ಕೂಡ ಕಾಂಗ್ರೆಸ್ ಹಿಂದೇಟು ಹಾಕಿದ್ಯೇಕೆ? ನಿಮ್ಗೆ ಸಂಬಳ ಅದಕ್ಕೆ, ನಿಮಗೆ ವಾಹನ ಅದಕ್ಕೆ, ನಿಮಗೆ ವೆಪನ್ ಅದಕ್ಕೆ, ನೀವು ಅದನ್ನು ಸೆರೆ ಹಿಡಿಬೇಕಾಗಿತ್ತು. ನೀವು ವಿದ್ಯುತ್ ಬರ ಇದೆ ಅಂತ ಹೇಳ್ತಾ ಇದ್ದೀರಿ, ಎಲ್ಲಿ ಬರ ಇದೆ ನೀವು ಹೇಳಬೇಕು. ಪಾಕಿಸ್ತಾನ್ ಆಕ್ಯುಪೈಡ್ ಕಾಶ್ಮೀರ್ ಅದು ಎಂದೆಂದಿಗೂ ನಮ್ಮದು. 40 ಮೆಷಿನ್ಗಳು ತಂದಿತ್ತು ನೋಟ್ ಎಣಿಸುವುದಕ್ಕೆ, ಅದೇ ಹಾಳಾಯಿತು. ಮತ್ತು ಮಥುರಾದ ಗಲಾಟೆ ಇದೆಯಲ್ಲ, ಅದು ಸ್ಥಳೀಯವಾಗಿ ಕೂತು ಪರಿಹರಿಸಬಹುದಾದಂಥ ಕಾನೂನಿದೆ. ಗ್ಯಾರಂಟಿ ಯೋಜನೆಯಿಂದ ನಷ್ಟ ಆಗಿದೆ, ಲಾಭ ಆಗಿದೆ, ದಯವಿಟ್ಟು ಹೇಳಿ. Dawood Ibrahim most wanted criminal ಯಾವಾಗಾದ ಅಂದ್ರೆ ಇಲ್ಲಿ ತನಕ ಭಾರತ ದೇಶದಲ್ಲಿ ಓರ್ವ ದಲಿತ ಪ್ರಧಾನಿಯಾದಂಥ ಇತಿಹಾಸವೇ ಇಲ್ಲ.
ರಿಪಬ್ಲಿಕ್ ವರ್ಲ್ಡ್ ಆಪ್ ಇದು ಕೇವಲ ಅಪ್ಲಿಕೇಶನ್ ಅಲ್ಲ, ಸಮಗ್ರ ಸುದ್ದಿಗಳ ಸಂಪರ್ಕ ಮಾರ್ಗಕ್ಕೆ ಕ್ರಾಂತಿಕಾರಿ ಬದಲಾವಣೆ. ರಿಪಬ್ಲಿಕ್ ವರ್ಲ್ಡ್ ಆಪ್ ಕೇವಲ ಸುದ್ದಿ ಅಪ್ಲಿಕೇಶನ್ ಅನ್ನ ಪರಿಚಯ ಮಾಡ್ತಾ ಇಲ್ಲ, ಬದಲಾಗಿ ಡಿಜಿಟಲ್ ಸುದ್ದಿ ಬಳಕೆಯ ಹೊಸ ಯುಗಕ್ಕೆ ನಾಂದಿ ಹಾಡ್ತಾ ಇದೆ. ಇದೊಂದು ಬ್ರೇಕಿಂಗ್ ನ್ಯೂಸ್, ಪ್ರಭಾವಶಾಲಿ ಕಾರ್ಯಕ್ರಮಗಳಿಗೆ ಗಟ್ಟಿಯಾದ ವೇದಿಕೆ. ರಿಪಬ್ಲಿಕ್ ವರ್ಲ್ಡ್ ಅಪ್ಲಿಕೇಶನ್ ಈಗ ಲೈವ್ ಆಗಿದೆ. ಗೂಗಲ್ ಪ್ಲೇ ಸ್ಟೋರ್ ಮತ್ತು ಆಪಲ್ ಆಪ್ ಸ್ಟೋರ್ ಎರಡರಲ್ಲೂ ಲಭ್ಯವಿದೆ. ಈಗಲೇ ಡೌನ್ಲೋಡ್ ಮಾಡಿ.